ಎಲ್ರಿಗೂ ನಮಸ್ಕಾರ. ಮೈಸೆಲ್ಫ್ ಗೀತಾ ಕೈವಾರ. ಸೊ ಗೀತಾ ಕೈವಾರ ಅಂದ ಕೂಡಲೇ ಎಲ್ರಿಗೂ ಅನ್ಸುತ್ತೆ ಏನೋ ಇದು ಸರ್ನೇಮ್ ಅಂತ. ಖಂಡಿತ ಇಲ್ಲ, ಇದು ನನ್ನ ಹುಟ್ಟು ಊರಿನ ಒಂದು ಹೆಸರು. ಸೊ ಚಿಂತಾಮಣಿ ತಾಲೂಕಿನ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಕೈವಾರ ಅನ್ನೋ ಒಂದು ಪುಣ್ಯಕ್ಷೇತ್ರ. ಸೊ ಅಲ್ಲಿ ನಾನು ಜನಿಸಿದ್ದು. ಸೊ ಹಾಗಾಗಿ ಕೈವಾರ ನನ್ನ ಹುಟ್ಟು ಊರು, ಹಾಗಾಗಿ ಗೀತಾ ಕೈವಾರ ಅಂತೇಳಿ ನನ್ನ ಸರ್ನೇಮ್ ಅಷ್ಟೇ. ಸೊ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃದಯಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ಕೊಳ್ತಾ, ಇಲ್ಲಿ ಬಂದಿರತಕ್ಕಂಥ ಎಷ್ಟೋ ಜನ ಮಹನೀಯರುಗಳು, ಅಂದರೆ ಒಂದು ತೆಲುಗಲ್ಲಿ ಒಂದು ವರ್ಡ್ ಹೇಳ್ತಾರೆ, ఎందరో మహానుభావులు అందరికీ వందనములు. ಸೊ ನಿಮ್ಮದೇ ಆಗಿರ್ತಕ್ಕಂಥ ಒಂದು ಕ್ಷೇತ್ರಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಇಲ್ಲಿಯವರೆಗೂ ನಿಮ್ಮ ಒಂದು ಸಾಧನೆಯನ್ನು ಮಾಡ್ಕೊಳ್ತಾ ಬಂದು ಇಲ್ಲಿ ಒಂದು ವೇದಿಕೆ ಮೇಲೆ ತಾವು ಎಲ್ಲರೂ ಪ್ರತಿಯೊಬ್ಬರು ಒಂದು ಡಾಕ್ಟರೇಟ್ ಅನರರಿಗೆ ತಗೊಳ್ತಾ ಇದ್ದೀರಾ ಅಂದರೆ ಅದು ನಿಜವಾದ ಕಮ್ಮಿ ಮಾತಲ್ಲ. ಸೊ ನಿಮ್ಗೆಲ್ರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾದ ವಂದನೆಗಳು. ಸೊ ಎಲ್ರಿಗೂ ಆಲ್ the best. ಯಾಕಂದರೆ ಸಾಧನೆ ಮಾಡೋದು ಅನ್ನೋದಿದೆಯಲ್ಲ, ಅದು ನಿಜವಾಗ್ಲೂ ನಿಜವಾಗ್ಲೂ ಅದು ಒಂಥರ ಸಾಧನೆನೇ, ಯಾಕಂದರೆ ಅದಕ್ಕೆ ಬೇರೆ ವರ್ಡ್ ಇಲ್ಲ. ನಿಮ್ಮ ಒಂದು ಕ್ಷೇತ್ರಗಳಲ್ಲಿ ತಾವು ತಮ್ಮನ್ನು ತೊಡಗಿಸ್ಕೊಂಡು ಎಷ್ಟೋ ಕಷ್ಟಪಟ್ಟು ಆ ದಾರಿನ ಮೀರಿ ಹಾದಿಯಲ್ಲಿ ನಡ್ಕೊಂಡು ಬಂದಿರ್ತೀರಾ. ಅದಕ್ಕೆ ಎಷ್ಟೋ ಅಡೆತಡೆಗಳು ಬಂದಿರುತ್ತೆ. ಎಸ್ಪೆಷಲಿ ಹೆಣ್ಮಕ್ಳು ಭಾಳಷ್ಟು ಜನ ಇದ್ದೀರಾ, ತುಂಬ ಖುಷಿ ಆಗ್ತಾ ಇದೆ ನೋಡಲಿಕ್ಕೆ. ಯಾಕಂದರೆ ಅವರು ಸಾಂಸಾರಿಕ ಜೀವನದಲ್ಲಾಗ್ಬೋದು, ಒಂದು ಕೆಲವರು ಅಫಿಷಿಯಲ್ಸು ಇರ್ಬೋದು, ಎಲ್ಲರೂ ಎಲ್ಲ ಕೆಲಸನೂ ಮಾಡಿಕೊಂಡು ಬೇರೆ ಏನೋ ಒಂದು ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ಳೋದು ತುಂಬ ಕಷ್ಟ ಇದೆ. ಯಾಕಂದರೆ ಅನುಭವ ನನಗೆ ಚೆನ್ನಾಗಿದೆ. ಯಾಕಂದರೆ ನಾನು ಕೂಡ ಒಂದು ಉದ್ಯಮಿಯಾಗಿ ಒಂದು ಸಾಂಸಾರಿಕ ಜೀವನದಲ್ಲಿ ಇದ್ದುಕೊಂಡು ನಾನು ಬೇರೆ ಬೇರೆ ಚಟುವಟಿಕೆಗಳನ್ನ music direction, composing, playback singing ಮತ್ತು ಶ್ರೀಮುದ್ರಾ ಅಕಾಡೆಮಿ ಅಂತೇಳಿ ಒಂದು ಇದನ್ನು ನಡೆಸ್ತಾ ಇದ್ದೀನಿ. ಸೊ ನನಗೆ ಗೊತ್ತಿದೆ ಅದು ಪ್ರಾಬ್ಲಮ್ಸ್ ಏನು ಅಂತ ಹೇಳ್ಬಿಟ್ಟು. ಅದರಲ್ಲೂ ನಾವು ಇಷ್ಟೆಲ್ಲ ಮಾಡಿಕೊಂಡು ಒಂದು ಸಾಧನೆ ಮಾಡ್ತಾ ಇದ್ದೀವಿ ಅಂತಂದರೆ ನಿಜವಾಗ್ಲೂ ಅದು ಒಂದು ಹೆಮ್ಮೆಯ ವಿಷಯನೇ. ಸೊ ಕಲಿಯೋದಕ್ಕೆ ನಾನು ಪ್ರತಿ ಸಲನೂ ಹೇಳ್ತಿರ್ತೀನಿ, ಯಾವುದೇ ರೀತಿ ವಯಸ್ಸಿರೋದಿಲ್ಲ. ದಯವಿಟ್ಟು ಈಗಲೂ ಅದೇ ಮಾತನ್ನೇ ಹೇಳ್ತೀನಿ, ದಯವಿಟ್ಟು ಎಲ್ಲರೂ ಕಲೀರಿ. ತುಂಬಾ ಟೈಮ್ ಇದೆ ನಿಮಗೆ. ಯಾಕಂದರೆ ನಾವು ಅಂದ್ಕೊಳ್ತೀವಿ ನಮಗೆ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು. ಯಾಕಂದರೆ ನೀವು ಮಾಡ್ಕೋಬೇಕು ಟೈಮ್ನ, ಯಾವತ್ತೂ ಟೈಮು ಹೋಗ್ತಾ ಇರುತ್ತೆ ವಿನಃ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ. ಫಸ್ಟ್ ನಿಮಗೆ ನೀವು ರೆಸ್ಪೆಕ್ಟ್ ಕೊಟ್ಕೊಳ್ಳಿ. ನಿಮ್ಮ ಹಾದಿಯಲ್ಲಿ ಎಷ್ಟೇ ಅಡೆತಡೆಗಳು ಬಂದ್ರೂ ದಯವಿಟ್ಟು ಕುಗ್ಗಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಈ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
So, I thank you all for having the come together and adding the more grace and success to the honorary doctorate award ceremony. Here come to point, there are 3 points. Become a doctor. Your name in front, add your name doctor. How to, only the, there are 3 types. Only the become a doctor MD, they can put add a name in the doctor. Second, who is the PhD university level, who the professor like can add name of the front in the doctor. That is the who is the social activity, lifetime achievement, fourth, etc. curriculum. They are also added the in front of name in doctor. These are 3 type of column. This is a very important part. You are either put in the doctor in the any visiting card, in letter pad, everything. You are more respected where you go in the visitor, in the official tie also, while traveling also, you can ask by your, what you can show the visiting card doctors also. They are not asking for what the qualified MBBS, MD, or PhD like. But according to 3 type of the world wise, the add a name of the doctor in the front of name. This is a kind information.
At least one again, I put it the fourth artist graduation with warm regards. Thanking one and all. Jai Karnataka, Jai Bharat. Thank you very much.
ನನ್ನ ಹೆಸರು ಸತೀಶ್ ಗೌಡ ಅಂತ. ನಾನು ರಾಮನಗರದಿಂದ ಬಂದಿದ್ದೀನಿ. ನಾನು ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ ರಾಮನಗರ ಜಿಲ್ಲೆಯಲ್ಲಿ ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಜೊತೆಗೆ ಸಹಾಯಕ ನಿರ್ದೇಶಕರು, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿ ರಾಮನಗರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ ಇವತ್ತು ಭಾರತ್ ವರ್ಚುವಲ್ ಯೂನಿವರ್ಸಿಟಿಯವರು ಸಮಾಜ ಸೇವೆ ಮಾಡ್ತಾ ಇರ್ತಕ್ಕಂಥ ದೃಷ್ಟಿಯಿಂದ ನನಗೆ ಒಂದು ಡಾಕ್ಟರೇಟ್ ಅವಾರ್ಡನ್ನು ಕೊಟ್ಟಿದ್ದಾರೆ. ತುಂಬ ಸಂತೋಷ ಆಗ್ತಾಯಿದೆ. ಯಾಕೆಂದರೆ ಸಮಾಜದಲ್ಲಿ ಒಂದಲ್ಲ ಒಂದು ಕೆಲಸ ಮಾಡಿದವ್ರಿಗೆ ಗುರುತಿಸ್ತಾರೆ ಅನ್ನೋದಕ್ಕೆ ನಾನೇ ಒಂದು ಉತ್ತಮ ನಿದರ್ಶನ. ಜೊತೆಗೆ ಇವತ್ತು ಏನು ಡಾಕ್ಟರೇಟ್ ಬಂದಿದೆಯೋ ನನ್ನ ಮೇಲೆ ಇನ್ನೂ ಜವಾಬ್ದಾರಿ ಜಾಸ್ತಿ ಆಗ್ತಾಯಿದೆ. ಸಾಮಾಜಿಕ ಸೇವೆ ಮಾಡಲಿಕ್ಕೆ ಒಂದು ಅವಕಾಶ ಆಗ್ತಾಯಿದೆ. ಜೊತೆಗೆ ನಾನು ಹೇಳೋದಿಷ್ಟೇ, ಯಾರಿಗೂ ಕೂಡ ಜೀವನದಲ್ಲಿ ನಾವು ತೊಂದರೆ ಕೊಡೋದು ಬೇಡ. ನಮ್ಮ ಕೈಲಾದಷ್ಟಂಥ ಸಹಾಯವನ್ನು ಮಾಡ್ತಾ, ಸಮಾಜಮುಖಿ ಕೆಲಸ ಮಾಡ್ತಾ, ಸಾಮಾಜಿಕ ಸೇವೆಯಲ್ಲಿ ಎಲ್ಲರೂ ಕೂಡ ತೊಡಗಿಸ್ಕೊಳ್ಳೋಣ. ಮುಖ್ಯವಾಗಿ ಏನು ಈ ದಿನ ಭಾರತ್ ವರ್ಚುವಲ್ ಯೂನಿವರ್ಸಿಟಿ ಕೊಟ್ಟಿದೆಯೋ ನನ್ನ ಮೇಲೆ ಮತ್ತಷ್ಟು ಸಾಮಾಜಿಕ ಜವಾಬ್ದಾರಿ ಜಾಸ್ತಿ ಆಗಿದೆ. ಸಮಾಜದಲ್ಲಿ ವಿದ್ಯಾರ್ಥಿಗಳಿರ್ಬೋದು, ಬೇರೆ ಬೇರೆ ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ಪಂದಿಸೋಣ, ನಮ್ಮ ಕೈಲಾಗಿದಂಥ ಕೆಲಸಗಳನ್ನು ಮಾಡ್ಕೊಳ್ಳೋಣ. ಜೊತೆಗೆ ಒಂದು ಅಂತ life is short, make it sweet ಅಂತ ಗಾದೆ ಇದೆ. ಅದನ್ನು ನಾವು ಎಷ್ಟು ಅವಧಿ ಒಳ್ಳೇದು ಮಾಡೋಣ ಅಂತ ಹೇಳ್ತಾ, ನನಗೆ ಈ ದಿನ ಏನು ಡಾಕ್ಟ್ರೇಟ್ ಅಂತ ಕೊಟ್ಟಂಥ ಭಾರತ್ ವರ್ಚುವಲ್ ಸಂಸ್ಥೆ ಮತ್ತು ಎಲ್ಲ ಯೂನಿವರ್ಸಿಟಿಯ ಡೀನ್ ಅವ್ರಿಗೆ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸಿ ಇಚ್ಛೆಪಡ್ತೀನಿ. ಜೊತೆಗೆ ಸಮಾಜದಲ್ಲಿ ಒಂದಷ್ಟು ಕೆಲಸಗಳನ್ನು ಇನ್ನೂ ಸಮಾಜಮುಖಿ ನಾವು ಮಾಡ್ತಾ, ಸಮಾಜದಲ್ಲಿ ಒಂದಷ್ಟು ಒಳ್ಳೆಯದನ್ನು ಇನ್ನೂ ತರೋಣ. ಇನ್ನು ಇವತ್ತಿಂದ ನನ್ನ ಮೇಲೆ ಮತ್ತಷ್ಟು ಜವಾಬ್ದಾರಿ ಹೆಚ್ಚಿದೆ ಅಂತ ನಾನಾದರೂ ಭಾವಿಸ್ತಾ, ಒನ್ಸ್ ಅಗೈನ್ ನಾನು ನನಗೆ ಡಾಕ್ಟ್ರೇಟ್ ಕೊಟ್ಟಂಥ ಯೂನಿವರ್ಸಿಟಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ನಾನು.
ఈ అవార్డు రావటం భారత్ వర్చువల్ యూనివర్సిటీకి ధన్యవాదాలు. ముఖ్యంగా నేను ప్రజాసేవలో ఉన్నాను. నాకు కరోనా టైంలో కూడా చాలామంది అడవులలో తిండి లేకుండా ఎంతోమంది చనిపోయిన స్థితిలో అలాంటి వాళ్ళని చూసి స్పందించి ఏదో చెయ్యాలి మనము అని చెప్పి ప్రతి విలేజ్కి వెళ్ళి నా వంతుగా ఎవరిపైన ఆధారపడకుండా నా వంతుగా నా అమౌంట్ పెట్టి ప్రతి డోర్ టు డోర్ తిరిగి వాళ్ళకి నేను 2 నెలలకి 3 నెలలకి ఏటగా సోనా మసూరి రైసు అన్నీ కూడా వాళ్ళకి సరుకులు ఇవ్వడం జరిగింది. అదేవిధంగా ఎంతోమంది అమ్మాయిలు మోసపోయి మ్యారేజ్లు కాకుండా అలాంటి వారికి కూడా తీసుకొని వచ్చి వాళ్ళు చనిపోవాలనే స్థితి నుంచి తీసుకొని వచ్చి వాళ్ళని నా ఇంట్లో పెట్టుకొని ఒక నెల కాదు కూర్చోబెట్టి వాళ్ళకి మాటలు చెప్పి ఎవరైతే ఇష్టపడ్డారో వాళ్ళ ఇంట్లో ఒప్పి వాళ్ళకి నేను ఎన్నో అలా 100 మ్యారేజ్లు చేయడం జరిగింది. అదేవిధంగా ఈరోజు కూడా ప్రజాసేవలో అనుక్షణం ఎవరికి ఏ సమస్య వచ్చినా ముందుండి నేను నిలబడడానికి social service any time 24 hours సోషల్ సర్వీస్లో నేను ఉన్నదానికి ఈరోజు బాబు సార్కి ధన్యవాదాలు.
I'm feeling so proud of because doctorate is my aim, and for the past several years I'm waiting for to get the degree. Presently I'm doing PhD degree. The same time I got the honorary doctorate from this Bharat Virtual University. I'm very, very happy to get this award. Thank you.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೀತಾ ಕೈವಾರ. ಸೊ ಎಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. So I am very very much happy because last time ಅಂತ ಈ ಸಲಿನೂ ನನಗೆ ಗೆಸ್ಟ್ ಆನರರಿಯಾಗಿ ಅವಾರ್ಡ್ ತೊಗೊಳ್ತಾ ಇರೋರಿಗೆ ಅವಾರ್ಡ್ಸ್ ಕೊಡೋದಕ್ಕೆ ಕರೆದಿದ್ದಾರೆ. ಸೊ ತುಂಬ ಖುಷಿ ಆಗ್ತಾಯಿದೆ. ಏನಪ್ಪ ಅಂತಂತಂದರೆ, ಎಲ್ಲರೂ ಆ್ಯಕ್ಚುಲಿ MBBS ಮಾಡಿರೋರಿಗೆ ಮತ್ತು PhD ಮಾಡಿರೋರ್ಗೆ ಮಾತ್ರನೇ ಗೌರವ ಡಾಕ್ಟರೇಟ್ನ ನೀಡ್ತಾರೆ. ನಮ್ಮಲ್ಲಿ ಅವ್ರು ಮಾಡ್ತಿರ್ತಕ್ಕಂಥ ಎಲ್ಲ ಕ್ಷೇತ್ರಗಳಲ್ಲಿ ಅವ್ರದ್ದೇ ಆದಂಥ ಒಂದು ಛಾಪನ್ನು ಮೂಡಿಸಿರೋದಕ್ಕೋಸ್ಕರ ಅವರನ್ನು ಕರೆದು ಅವ್ರನ್ನ ಗೌರವಿಸಿ ನೀಡ್ತಾ ಇರೋವಂಥ ಈ ಕಾರ್ಯಕ್ರಮದಲ್ಲಿ ನಾವು ಬಂದು ಅವರಿಗೆ ಡಾಕ್ಟರೇಟ್ ಆನರರಿ ಮಾಡ್ತಿರೋದು ಭಾಳ ಖುಷಿ ಇದೆ. ಸೊ ಎಲ್ರಿಗೂ ಆಲ್ the best ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
This is a very good program, and this is award not only limits the service, this is the service to the humanity is eternal. And to make better society, this award makes more responsible of all the best citizens to make more responsible and services furtherly.
I feel better, sir, because in my life, during the end of my evening life, 58 is my age and the retirement time, I got this award, and it is a proud for me and for my family also, my father's wishes also.
ಎಲ್ಲ ಕರ್ನಾಟಕ ಜನತೆಗೂ ನನ್ನ ಆತ್ಮೀಯವಾದ ತುಂಬ ಹೃದಯದಿಂದ ನಮಸ್ಕಾರ. ಇವತ್ತು ಡಾಕ್ಟರ್, ನಾನು ಬೇಸಿಕಲಿ ಜನರಲ್ ಫಿಸಿಷಿಯನ್ನು ಡಾಕ್ಟರು. ಎಲ್ಲರೂ ವಂಡರ್ ಆಗ್ಬೋದು ಡಾಕ್ಟ್ರಿಗೆ ಮತ್ತು ಇನ್ನೊಂದು ಏನೇನು ಡಾಕ್ಟ್ರು ಅಂತ. ಬಟ್ ಆ ಥರ ಅಲ್ಲ, ನಾವು ಡಾಕ್ಟ್ರಾಗಿ ವೈದ್ಯಕೀಯ ವೃತ್ತಿನಲ್ಲಿ ಜನಸೇವೆ ಮಾಡಿದಾಗ ನಾವು ಅದ್ರ ಜೊತೆಗೆ ನಾವು ಒಂದು ಡಾಕ್ಟ್ರಲ್ದಲ್ಲೇ ಅಪಾರವಾದ ರೋಟ್ರಿ ಕ್ಲಬ್ಬಿಂದ ಇಂಟರ್ನ್ಯಾಷನಲಿಂದ, ಲಯನ್ಸ್ ಕ್ಲಬ್ ಇಂಟರ್ನ್ಯಾಷನಲಿಂದ, ಅಂದರೆ ಪ್ರತಿಯೊಂದು ಈ ವಿಲೇಜ್ಗೆ ಹೋಗಿ ಮೆಡಿಕಲ್ ಕ್ಯಾಂಪ್ಸ್ ಮಾಡೋದ್ರಿಂದ ಅದನ್ನು ಸೇವೆನ ಗುರುತಿಸ್ಬಿಟ್ಟು ನಮಗೆ ಈಗ ಡಾಕ್ಟ್ರೇಟ್ ಲೆವೆಲ್ವರೆಗೂ ಕೊಡ್ತಿದ್ದಾರೆ. ಇದು ಡಾಕ್ಟ್ರೇಟ್ ಲೆವೆಲ್ ಅವರು ಬರೀ ಅವಾರ್ಡ್ ಕೊಡ್ತಾ ಇಲ್ಲ, ಈ ಜವಾಬ್ದಾರಿನ ನಮ್ಮ ಹೆಗ್ಲ ಮೇಲೆ ಭಾಳನೇ ಹೊರಿಸಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಬೇಕು ಅನ್ನೋ ಜವಾಬ್ದಾರಿ ಕೂಡ ನಮ್ಮ ಹೆಗ್ಲ ಮೇಲೆ. ಯಾವಾಗ ಅವಾರ್ಡ್ಸ್ ಬಂದ್ರೂ ಈ ರೀತಿ ನಮಗೆ ಫೀಲ್ ಆಗುತ್ತೆ, ಓ ನಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚುತ್ತಿದೆ ಅಂತ. ಇದು ಯೂನಿವರ್ಸಿಟಿಯವರು ಈ ರೀತಿ ಎಲ್ಲರನ್ನೂ ಗುರುತಿಸಿ ಒಂದು ಸಮಾಜದಲ್ಲಿ ನಿಜವಾಗ್ಲೂ ಇವತ್ತು ನಾನು ನೋಡಿದಾಗ ಎಷ್ಟೋ ಜನ ಒಳ್ಳೊಳ್ಳೆ ಸಿಂಗರ್ಸು, ಡಾಕ್ಟರ್ಸು 10 ರೂಪಾಯಿ ಪೇಮೆಂಟ್ ಮಾಡಿರೋರ್ನೆಲ್ಲ ಎಲ್ಲಿಂದ ಮೂಲೆ ಮೂಲೆಯಿಂದ ಗುರುತಿಸಿ ಅವ್ರಿಗೆ ಕೊಟ್ಟಾಗ ಅವ್ರಿಗೆ ಇನ್ನೂ ಒಂದು ಹೆಚ್ಚಿನ ಕೆಲಸ ಮಾಡೋವಂಥ ನಿಟ್ಟಿನಲ್ಲಿ ಕೃಷ್ಣಮೂರ್ತಿಯವರು ಅವರೆಲ್ಲ ಕೆಲಸ ಮಾಡ್ತಿದ್ದಾರೆ. Krishna sir, really hats off to you. ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ಎಲ್ಲರಿಗೂ ಅನಿಸ್ಬೋದು ಏನೋ ಒಂದು ಮಾಡ್ತಾರೆ ಇದು ಅಂತ, ಬಟ್ ಅದು ಇನ್ನಲ್ಲಿ ಎಷ್ಟು ಸ್ಫೂರ್ತಿ ಸಿಗುತ್ತೆ, ಪ್ರೇರಣೆ ಸಿಗುತ್ತೆ ಅಂತ ಅದು ತೊಗೊಂಡವ್ರಿಗೇ ಗೊತ್ತಾಗತ್ತೆ.